ಆಲೆ 2ರಿಂದ 3 ದಿವಸ ಆಯ್ತು ಗಾಡಿ ಕೆಟ್ಟೋಗಿ. ಗಾಯ್ಸ್, ಒತ್ತಾಯದ ಮೇರೆಗೆ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಶ್ರೇಯಸ್ ಸರ್ ಮನೆ ಹತ್ರ ಇದೀವಿ. ಅವನು. Guys, welcome back Vinay Gowda vlogs. ನಾವಿವತ್ತು ಹದ್ದಿನಕಲ್ಲಲ್ಲಿ ಜಾತ್ರೆ ಐತೆ, ಅಲ್ಲಿಗೆ ಹೋಗೋಣ ಅಂತ ನಾನು ವರುಣಣ್ಣ ಹೋಗ್ತಾ ಇದೀವಿ. ಇವಾಗ ತಾನೇ ಬೈರಸಂದ್ರ ಬಂದಿದೀವಿ. ತೇರ್ ಇಲ್ಲೇ ಐತೆ ನೋಡಿ. ಈ ತೇರ್ ಹರಿಯೋದು 2 ಗಂಟೆ ಇಲ್ಲ 3 ಗಂಟೆ ಹಂಗೆ. ನಾವು ಸ್ವಲ್ಪ ಬೆಳ್ಳೂರ್ಗೆ ಹೋಗ್ಬೇಕು. ಇಲ್ಲೆಲ್ಲ ಓಡಾಡ್ಕೊಂಡೆ ಕ್ರಾಸ್ಗೆ ಹೋಗಿ ಒಂಚೂರು ಗಾಡಿ ಎಲ್ಲ ರೆಡಿ ಮಾಡಕ್ ಬಿಟ್ಟಿದ್ದೀನಿ, ತಗೊಂಬರಕ್ಕಂತ ಹೋಗ್ಬೇಕು. ಗಾಯ್ಸ್, ಇನ್ನೂ ದೇವ್ರನ್ನ ಕುಣ್ಸಿಲ್ಲ. ದೇವ್ರನ್ನ ದೇವಸ್ಥಾನದೊಳಗಿಂದ ಇವಾಗ ಆಚೆಗೆ ಎತ್ತುತ್ತವ್ರೆ. ಹಂಗಾಗಿ ಇವಾಗ ಅಲ್ಲಿ ಪಾದದ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ಆಡ್ತೀವ್ರಣ್ಣ ನೀನು? ಈ ಸತಿ ಎಲ್ಲೋ ಹಾಕೈತ್ ನೋಡೋಣ. ವೈಟ್ ಹಾಕಿದ್ರೆ ಆಗೋದಲ್ಲಣ್ಣ. ವೈಟ್ ಮತ್ತೆ ಎಲ್ಲೋ ರೆಡ್ ಬಿದ್ದು ಬಿಡ್ಬೇಕು ಮಸ್ತು. ಎಲ್ಲ ಬಿತ್ತು ಹಾಕ್ತಿದ್ರು ಆಗದಪ್ಪ. ಗಾಯ್ಸ್, ಬಿಸಿಲಲ್ಲಿ ಮಜ್ಜಿಗೆ ಪಾನಕ ಕೊಡ್ತಾರೆ. ಇವಾಗ ಮಜ್ಜಿಗೆ ಪಾನಕ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಅಣ್ಣ ಇಲ್ಲ. ಇಷ್ಟವರ್ಗ ಜಾತ್ರೆ ನೋಡ್ಕೊಂಡು ಇವಾಗ ಕ್ರಾಸ್ಗೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಗಾಡಿ ರೆಡಿ ಮಾಡ್ಸಕ್ಕಂತ ಬಿಟ್ಟಿದ್ದೆ. ಇವಾಗ ದೇವ್ರನ್ನ ತೇರ್ ಮೇಲೆ ಇಡ್ತಾ ಇರ್ತಾರೆ, ಅದನ್ನ ನೋಡ್ಕೊಂಡು ಆಮೇಲೆ ಮನೆ ಹತ್ರಕ್ಕೆ ಹೋಗಿ ಆಮೇಲೆ ಮತ್ತೆ ನಮ್ ಸೀರಣ. ಇವಾಗ ದೇವ್ರನ್ನ ತೇರ್ ಮೇಲೆ ಇಡ್ತವ್ರೆ. ಯಾರೋ ಗೋಪುರ ತಗೊಂಡವ್ರು ನೋಡ. ನಾವ್ ಯಾವಾಗ ತಗೊಂಬರೋದು ಗೋಪುರ? ಗೋಪುರ.
ಇವಾಗ ನಮ್ಮ ಮಾಮನ್ ಗಾಡಿ ತರಕಂತ ಹೋಯ್ತಾ ಇದೀವಿ ಕ್ರಾಸ್ಗೆ. ನಾನು ಅರುಣ. ಗಾಡಿ ಇಲ್ದಲೆ ಒಂಥರ ರೋದ್ನೆ. ಆಲೆ 2ರಿಂದ 3 ದಿವಸ ಆಯ್ತು ಗಾಡಿ ಕೆಟ್ಟೋಗಿ. ಮನೆ ಹತ್ರ ನಿಲ್ಸಿದ್ದು. ಇವತ್ತ ಕಾಲೇಜ್ ಹೋಗಿಲ್ಲ, ರಜೆ ಇತ್ತು ಅಂತ ಹೇಳ್ಬಿಟ್ಟು ಕ್ರಾಸಲ್ಲಿ ಬಿಟ್ಬಿಟ್ಟು ದೇವಸ್ಥಾನ ಹತ್ರ ಹೋಗಿ ಬಂದಿದ್ದೀನಿ. ಇವಾಗ ನಾನು ಮತ್ತೆ ಅರುಣ ಹೋಗಿ ಗಾಡಿ ತಂದ್ಬಿಟ್ಟು ಆಮೇಲೆ ರಥೋತ್ಸವ ಆಯ್ತಾ ಇರ್ತದೆ ಬೈರಸಂದ್ರದಲ್ಲಿ, ಹೋಗ್ಬೇಕು. ಅಲ್ಲೇ ಟೈಮು 2, 2:30 ಆಗ್ಬಿಟ್ಟೈತೆ. ಇನ್ನೇನು ಕ್ರಾಸಿಂದ ಗಾಡಿ ತಂದ್ಬಿಟ್ಟು ಹಂಗೆ ಕೊಡೋದ ಅಂತ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀನಿ. ಇವಾಗ ತಾನೇ ಗ್ಯಾರೇಜ್ ಹತ್ರ ಬಂದು ನಮ್ಮ ಗಾಡಿ ರೆಡಿ ಆಗೈತೆ. 680 ರೂಪಾಯಿ ಆಯ್ತು ಗಾಡಿ ರೆಡಿ ಮಾಡ್ಸೋಕ್ಕೆ. ಇವಾಗ ನೋಡೋಣ ಹೆಂಗೋಯ್ತದೆ ಅಂತ. ಹಂಗೆ ನಮ್ಮ ಮಾಮ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸು ಅಂತ ಕಾಸು ಹಾಕೈತೆ ಗಾಡಿಗೆ. ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಯ ನಾನು ದೇವಸ್ಥಾನಕ್ಕೆ ತಗೊಂಡೋಗಲ್ಲ, ನಮ್ಮ ಮಾಮಂಗೆ ಬೇಕಂತೆ. ಹಂಗಾಗಿ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾನು ಅರುಣ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲ, ಕಳೆದೇ ಹೋಗ್ಬಿಟ್ಟು ಅರುಣ ಅಲ್ಲೋಯ್ತವನು. ಇಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಮನೆ ಹತ್ರ ಹೋಗ್ಬೇಕು. ಇವಾಗ ತಾನೇ ಮನೆ ಹತ್ರ ಬಂದು ಗಾಡಿ ನಿಲ್ಸಿ ಮಾಮಂಗೆ ಇಷ್ಟಿಷ್ಟಾಯ್ತು ದುಡ್ಡು ಅಂತ ಹೇಳಿದೀನಿ. ಇವಾಗ ನಮ್ಮ ಅರುಣ ಕಲ್ಲಂಗಡಿ ತಿಂತಾನೆ ಅಂತ ಕಟ್ ಮಾಡಿರೋ ಕಲ್ಲಂಗಡಿನ ತರಕಂತ ಹೋಗ್ತಾ ಇದ್ದೀನಿ. ಓ, ಬೋಂಡನು ಮಾಡಿದ್ದೀರಾ? ಯಾವಾಗ ಮಾಡಿದ್ದು?
ಅಯ್ಯೋ, ನೆನ್ನೆ ಮಾಡಿದ್ದು, ಮಿಕ್ಕಿದ್ದು ಅಂತ ನಿಂಗೆ ಕೊಟ್ಟೆ.
ನಮ್ಮ ಪ್ರವೀಣಣ್ಣ ಕಲ್ಲಂಗಡಿ ಬೆಳೆದಿರೋದಕ್ಕೂ ಅದಕ್ಕೂ ಫ್ರೀಯಾಗಿ ತಿಂದು ತಿಂದು ದಪ್ಪ ಆಗ್ಬಿಟ್ಟಿದೀವಿ. ತಗೊಳ್ತೀನಿ. ಸಖತ್ತಾಗೈತೆ ಒಂಥರ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ತಿಂದು ತಿಂದು ಸಾಕಾಗ್ಬಿಟ್ಟೈತೆ ನಮಗಂತೂ. ಓಯ್, ಈ ಕಡೆ ಬ್ರೇಕ್ ಇಲ್ಲ, ರೈಟು ಸ್ವಲ್ಪ ಕಡಿಮೆ ಐತೆ. ನಾನು ನೋಡ್ಕೊಳ್ಳಿ, ಈ ಕಡೆ ಬ್ರೇಕು ಕಡಿಮೆ. ಜಾನು ಸ್ವಲ್ಪ ಸ್ವಲ್ಪ ತಿಂದೆ ಬೀಳ್ಸಾಬಿಟ್ಟ. ಆಯ್ತು, ಎತ್ತಾಕೋ. ಗಾಯ್ಸ್, ಫುಲ್ಲು ರೋಡಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಕಲ್ಲಂಗಡಿ, ಕಲ್ಲಂಗಡಿ. ಗಾಯ್ಸ್, ಇನ್ನೇನು ಸ್ವಲ್ಪ ಸಮಯ ಅಷ್ಟೇ, ತೇರ್ನ ಎಳೆದು ಬಿಡ್ತಾರೆ. ನಮ್ ಸೀರಣ್ಣ ಪೂಜೆ ಮಾಡೋಣ ಅಂತ ಎಲ್ಲ ಇತ್ತೊಂದೈತೆ. ಸೀರಣ್ಣ ಪೂಜೆ, ಹಣ್ಣು ಕೈಯಲ್ಲಿ ಎತ್ತಿಸ್ತಾರೆ. ಏಯ್, ಹಣ್ಣು ನೀನ್ ಹಿಡ್ಕೋ, ಅವಣ್ಣ ಪೂಜೆ ಮಾಡ್ತಾರೆ. ಯಾರಿಗೋ ಹೊಡೆದಲ್ಲಣ್ಣ, ಬಾ ಮುಂದೆ ಹೋಗೋಣ.
ಶ್ರೀ ರಾಮಾಯಣ ಎಂಬ ಪೌರಾಣಿಕ ನಾಟಕ ಇರುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅಭಿಮಾನಿಗಳು.
ಗಾಯ್ಸ್, ಜನ ಬರೀ ಪೂಜೆ ಮಾಡಕ್ಕಂತಾನೆ ಇದ್ ಮಾಡ್ತಾವ್ರೆ, ಆದ್ರೆ ತೇರ್ ಎಳಿಬೇಕು. ಹೊಡೆದ್ನ.
ಏನ್ ಚೇತು ಸಮಾಚಾರ? ಆಯ್ತು. ಏನ್ ಸಮಾಚಾರ? ಆಯ್ತಣ್ಣ, ಬಿಡು.
ಬರ್ಲಿ.
ಆಯ್ತು, ಬಂತಲ್ಲ. ಆಯ್ತು. ಸರಿ, ಆಯ್ತು, ಬರೋದಾ? ಹೋಯ್ತಾ ಇದೀವಿ. ಸಂಜೆ ಬರ್ತೀವಿ. ಹಾ? ಶಿವ, ಬಾಯ್. ಹಾ, ನಡಿ.
ಯಾವ ಇವುಗಳು ಹೆಂಗಸ್ರು ಬರೋಕಿಲ್ಲ.
ತಗೊಳ್ಳಿ ತಗೊಳ್ಳಿ, ಕೊಡ್ಸು ಮಗು. ತಗೊಳ್ರಿ, ಆಟ ಸಾಮಾನು ಎಲ್ಲ ತಗೊಳ್ರು, ಅಮ್ಮ ಕೊಡಿಸ್ತದೆ. ಅಕ್ಕ, ನಮ್ಗೆ ಹಾ ಸಿಗ್ತಾ ಇಲ್ವಾ? ಇಲ್ಲವಲ್ಲ ಬಾ. ಸೀನಾ ನನ್ನ ಮಗಂಗೆ ಯಾವ ಸಿಗ್ತಾ ಇಲ್ಲ, ಟ್ರ್ಯಾಕ್ಟರ್ ಎಲ್ಲ ತಗೊಂಡೈತೆ. ಇಲ್ಲಿ ಇವಾಗ ಬಿಸಿಬೇಳೆ ಭಾತ್ ತಿನ್ನೋಣ ಅಂತ ಬಂದಿದ್ದೀವಿ. ಎಲ್ಲಾರ್ಗೂ ಊಟನ ಕೊಡ್ತವ್ರೆ. ಸ್ವಲ್ಪ ಹಾಕಿ. ವರ್ಕ್ ಆಯ್ತದಲ್ವಾ ಅರುಣ?
ವಾರದ ಬಿಸಾಕ್ತಾರೆ.
ಅಣ್ಣ, ಆಯ್ತು ಜಾತ್ರೆ ಎಲ್ಲ. ಸರಿ, ಬಾಯ್. ಇವಾಗ ತಾನೇ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಮತ್ತೆ ನಮ್ಮ ಹುಡುಗರೆಲ್ಲ ಸಂಜೆ ಬರೋಣ ಅಂತವ್ರೆ, ನಾಟಕ ಎಲ್ಲ ನಡೀತಾ ಇರ್ತದೆ ನೋಡೋಣ ಅಂತ. ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ತಾನೇ ಸೀನಣ್ಣನ ಜೊತೆ ಮನೆಗೆ ಬಂದೆ. ನಮ್ಮ ಹುಡುಗರು ಇವಾಗ ಕಬಡ್ಡಿ ಆಡ್ತವ್ರಂತೆ, ತೋರಿಸ್ತೀನಿ. ಆಡ್ರಿ ಆಡ್ರಿ, ಕಬಡ್ಡಿ ಆಡ್ರಿ. ಏನ್ ಬಾಯ್. ಎಲ್ಲ ಸೂಪರ್ ಆಗಿ ಆಡ್ತೀರಾ. ಬಾಯ್. ಸಾಕ್ಬಿಟ್ರು.
ಅಣ್ಣ, ಇನ್ನ ಈ ಅಮ್ಮ ಅಕ್ಕ ಮತ್ತೆ ಈ ಪ್ರಣಿ.
ನಿಧಾನಕ್ಕೆ ಮಾತಾಡು.
ಇವಳನ್ನ ಕಳ್ಸ್ಬೇಕು. ಆಗ.
ಹಾ.
ಸರಿ, ಬಾಯ್.
ಏ ಇಲ್ಲ, ಫೋಟೋ ತೆಗಿ. ಇವಳ್ದು ಆಡೋದ.
ಇವಳ್ದಾಡ ಫೋಟೋನಾ? ಅಯ್ಯ, ಆಡೆ. ಗಾಯ್ಸ್, ಒತ್ತಾಯದ ಮೇರೆಗೆ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓ, ಸಮಾಧಾನನಾ? ಅವಳೇ ವಿನ್ ಆದ್ಲು, ಓಕೆನಾ? ಗಾಯ್ಸ್, ಇವಾಗ ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ದನ ಹಿಡ್ಕೊಬರಕಾಲ ಟೈಮ್ ಆಗ್ಬಿಟ್ಟೈತೆ, ಹೋಗ್ಬೇಕು. ಇವಾಗ ನಾವು ನಮ್ಮ ಶ್ರೇಯಸ್ ಸರ್ ಮನೆ ಹತ್ರ ಇದೀವಿ. ಅವನು ಹದ್ದಿನ ಕಲ್ಲಿಗೆ ಬರ್ತಾನೆ ಅಂತ ಕರ್ಕೊಂಡು ಹೋಗೋಣ ಅಂತ ಬಂದಿದೀವಿ, ನಾನು ಮತ್ತೆ ಅರುಣ. ಅವನು ಅವಾಗಿಂದ ರೆಡಿ ಆಯ್ತಾನೆ ಅವನಪ್ಪ. ಇವಾಗ ಮಳೆ ಬರ್ತೈತೆ ಅಂತ ಶ್ರೇಯಸ್ ಕಾರಲ್ಲಿ ಹೋಗ್ತಾ ಇದೀವಿ ಹದ್ದಿನ ಕಲ್ಗೆ. ಏ, ಅಲ್ಲೇ ಹೋಗ್ತಾ ಇದೀರಾ? ಹಾ, ಮುಗಿದ ಜಾತ್ರೆ? ಸರಿ, ಬಾಯ್. ಹಾ, ಪುರಿ ತಗೊಂಡೋಗಿ ತಿನ್ಕೊಂಡು ಹೋಯ್ತಿದ್ದೀರಲ್ಲ. ಗಾಯ್ಸ್, ಇವಾಗ ತಾನೆ ಮತ್ತೆ ಇನ್ನೊಂದ್ಸತಿ ಬಂದಿದ್ದೀವಿ ಜಾತ್ರೆಗೆ. ಆಲೆ ಮೂರ್ ಸತಿ ಆಯ್ತು. ಬರ್ತಾನೆ ಇದ್ದೀನಿ, ಹೋಯ್ತಾನೆ ಇದ್ದೀನಿ. 10 ರೂಪಾಯಿ ಹಾಕ್ಸ್ಕೊಳ್ಳಲ್ಲ ಮಚ್ಚ. 10 ರೂಪಾಯಿಂದ 30 ರೂಪಾಯಿ ಗೆದ್ದ, 30 ರೂಪಾಯಿನೇ ಸೋತಿ. ಇವಾಗ ಬೋಂಡ ಕಟ್ಟಕ್ಕೂ ಕಾಸಿಲ್ದಂಗ್ ಮಾಡ್ಕೊಂಡವನೆ. ಆದ್ರೂ ನೋಡೋಣ, ಜಾತ್ರೆ ಫುಲ್ ನೋಡ್ಕೊಂಡು ಮನೆಗೆ ಹೋಗೋಣ. ಊಟ ಆಯ್ತು ನಿಮ್ದು? ಸರಿ, ಆಯ್ತು, ಬರೋದಾ?
ಮತ್ತೆ ಸಿಗೋಣ.
ಸರಿ ಸರಿ ಬ್ರೋ, ಆಯ್ತು.
ವ್ಲಾಗ್ ಚೆನ್ನಾಗಿ ಮಾಡು.
ಹಾ, ಏ ಬಿಡು, ಹೋಯ್ತೀವಿ. ಗಾಯ್ಸ್, ಇವಾಗ ತಾನೇ ಅವ್ರ ಮನೆ ಹತ್ರ ಕಾರ್ ನಿಲ್ಸಿ ನಾವ್ ಇವಾಗ ನಮ್ಮೂರ್ಗೆ ಹೋಗ್ತಾ ಇದೀವಿ. ಇವಾಗ ತಾನೇ ನಮ್ಮ ಮನೆ ತಕ್ ಬಂದೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಲೈಕು, ಶೇರು, ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಬಬ್ಬಾಯ್.